ಎ ಸಿ ಅವರಾದಂತ ಮೇಡಮ್ ಅವರಿಗೆ ವಂದನೆಗಳು. ಹಾಗೆಯೇ ತಾಲೂಕು ದಂಡಾಧಿಕಾರಿಗಳಾದಂತ ತಹಸೀಲ್ದಾರ್ ಮೇಡಮ್ಗೂ ನಮ್ಮ ಸಮುದಾಯದ ಹಿಂದುಳಿದ ಹಿಂದುಳಿದ ವರ್ಗದ ಎಲ್ಲ ಸದಸ್ಯರಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ಒಂದು ನಿಗದಿತ ಪೂರ್ವ ನಿಗದಿತವಾಗಿ ಯೋಚನೆ ಮಾಡಿ ನಾವು ಕಾರ್ಯಕ್ರಮನ ಆಯೋಜನೆ ಮಾಡಬೇಕು, ಇಲ್ಲ ಮಾಡ್ಲೇಬಾರ್ದು. ಸರ್ಕಾರದಿಂದ ವತಿಯಿಂದ ಮಾಡ್ತಾ ಇದ್ದೀವಿ. ನೀವು ನಿಮ್ದು ಗುರುಗಳಿದ್ದಾರೆ, ನೀವ್ ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂದಿದ್ರೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ನಾವು ಸಪೋರ್ಟ್ ಮಾಡಿ ನಾವು ಮಾಡ್ತಾ ಇದ್ವಿ. ಒಂದು ವ್ಯವಸ್ಥಿತವಾಗಿ ಸರಿಯಾಗಿ ಕಾರ್ಯಕ್ರಮ ನಡೀತಾ ಇಲ್ಲ ಇಲ್ಲಿ. ಆದರೂ ಒಂದು ಕಾಟಾಚಾರಕ್ಕೆ ಮಾಡ್ದಾಗೆ ಆಗ್ತಾ ಇದೆ. ಅವರಿಗೆ ಅವಮಾನ ಮಾಡಬಾರ್ದು, ಇಲ್ಲ ಆ ಜಯಂತಿನೇ ಆಚರಣೆನೇ ಮಾಡಬಾರ್ದು. ನನಗೆ ಒಂದು ಅಂದ್ರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಂದೇ ಜಾತಿತವಾಗಿ ಬಂದಂತಾರಲ್ಲ, ಅವರ ಆದರ್ಶಗಳನ್ನ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಅಂತ ಪಾಲಿಸ್ಕೊಂಡು ಬಂದಂತರು. ಒಗ್ಗೂಡಿ ಒಗ್ಗೂಡಿಕೊಂಡು ಹೋಗೋಣ ಅಂತ ಹೇಳಿ ಬಂದಂತ ಇವರು. ನಮಗೆ ಪೂರ್ವಭಾವಿಯಾಗಿ ಮೀಟಿಂಗ್ ಕರೆದಾಗ ಮೇಡಮ್ ಅವ್ರು ಹೇಳಿದ್ರು, ನಾವು ಆಚರಣೆ ಮಾಡ್ತೀವಿ ಸರ್ಕಾರದ ವತಿಯಿಂದ, ನೀವು ನಮಗೆ ಸಪೋರ್ಟ್ ಕೊಡಿ ಅಂತ. ಆಯ್ತು ಅಂತ ಒಪ್ತು. ಇವತ್ತು ಒಂದು ಇನ್ವಿಟೇಷನ್ ಇಲ್ಲ. ಕಾರ್ಯಕ್ರಮ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೀವಿ, ರಾಷ್ಟ್ರೀಯ ಹಬ್ಬ ಆಚರಣೆ ಮಾಡ್ತಾ ಇದೀವಿ, ಇನ್ವಿಟೇಷನ್ ಇಲ್ಲ. ದೇವರಾಜ ಅರಸು ಅವ್ರದ್ದು ಇನ್ವಿಟೇಷನ್ ಇದೆ, ನಮ್ಮ ಗುರುಗಳದ್ದು ಇನ್ವಿಟೇಷನ್ ಅಲ್ಲಿ ಹೆಸರಿಲ್ಲ. ಯಾಕೆ ಅಂತ ಬೇಕಲ್ಲ, ಏನ್ ಅವಮಾನ ಮಾಡಿದ್ದಾರೆ ಅವರು? ಯಾಕೆ ಕೊಟ್ಟೆ ಕೊಟ್ಟಿದ್ದಾರೆ ತೊಂದ್ರೆ? ಬೇಡ, ನೀವು ಇನ್ವಿಟೇಷನ್ ಮಾಡಿಸಿ, ನಾವು ಮಾಡೋದಿಲ್ಲ ಅಂತ ಹೇಳಿದ್ರೆ ನಾವು ಮಾಡಿಸ್ತಾ ಇದ್ದು. ಎಲ್ಲ ಒಂದು ಐದೈದು ಹತ್ತು ಸಾವಿರ ಹತ್ತು ರೂಪಾಯಿ ಹಾಕೊಂಡು ನಾವು ಮಾಡ್ತಾ ಇದ್ದು. ನಾವು ಇಂಥ ದೊಡ್ಡ ಫಂಕ್ಷನ್ಗಳು ಮಾಡಿದೀವಿ ಸಕಲೇಶಪುರ ತಾಲೂಕಲ್ಲಿ. ಇದು ಬೇಜವಾಬ್ದಾರಿತನ ಅಂತ ತೋರಿಸುತ್ತೆ ನಮ್ಗೆ. ಇದು ಒಳ್ಳೆ ಕಾರ್ಯಕ್ರಮ ಅಲ್ಲ. ನಾನು ತಾಲೂಕಿನ ಅಧ್ಯಕ್ಷ ಆಗಿ ನಾನು ಸಮ್- ನಮ್ಮ ಸಮುದಾಯದವರಿಗೆ ಏನ್ ಆನ್ಸರ್ ಕೊಡ್ಲಿ ನಾನು? ನಮ್ಮನ್ನ ಕೇಳ್ತಾರೆ ಅವರು. ಬ್ಯಾನರ್ ಹಾಕಕ್ಕೆ ಬ್ಯಾನರ್ ನಾವೇ ತರ್ತಿದ್ದು, ನಮ್ಮ ಹತ್ರ ಇತ್ತು ಬ್ಯಾನರ್. ಬ್ಯಾನರ್ ಅಲ್ಲಿ ಅವರ ತತ್ವಗಳೇ ಇಲ್ಲ ಅದರಲ್ಲಿ. ಯಾಕೆ ಹಾಕ್ಬಾರ್ದು ಅಂತಿದೆಯಲ್ಲ?
ನೂರ ಎಪ್ಪತ್ತನೇ ಜಯಂತಿ ಅಂತಾನೆ ಇಲ್ಲ.
ನೂರ ಎಪ್ಪತ್ತನೇ ಜಯಂತಿ ಅಂತಲೇ ಇಲ್ಲ. ಒಂದೇ ಜಾತಿ ಒಂದೇ ಧರ್ಮ ಅನ್ನೋ ಅನುಷ್ಠಾನನೇ ಇಲ್ಲ ಅದರಲ್ಲಿ. ಅವ್ರು ಓಡಾಡ್ತಾ ಬಂದಂತ ಪರಿಸ್ಥಿತಿ ಅದು. ದೇವರಾಜ ಅರಸು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಮುಖ್ಯಮಂತ್ರಿ ಆದ್ರು, ಅದ್ರ ಮೇಲೆ ಅವರು ಪ್ರಚಾರಕ್ಕೆ ಬಂದಿದ್ದು. ಆದ್ರೆ ಈ ಸಮಾಜ ಅವ್ರನ್ನ ಉಳಿಯಲು ಬಿಡ್ಲಿಲ್ಲ. ಒಂದೇ ಟರ್ಮ್ ಜಾಸ್ತಿ ನೀವು ಬದುಕಿದ್ರೆ ನಾವು ಮೇಲವರ್ಗದವರು ಬದುಕಕ್ ಆಗಲ್ಲ ಅನ್ನೋ ಉದ್ದೇಶದಲ್ಲಿ ಅವ್ರನ್ನ ಒಂದೇ ಟರ್ಮಿಗೆ ಇದು ಮಾಡಿದ್ರು. ಅದೇ ರೀತಿ ಅದಕ್ಕಿಂತ ಮುಂಚೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಚಿಂತೆ ಚಿತ್ರ ಹಿಂಸೆ ಕೊಟ್ಟು ಇಡೀ ಮಂಗಳೂರಿಂದ ಕೇರಳದವರಿಗೂ ಪಾದಯಾತ್ರೆ ಮಾಡುವ ಹಾಗೆ ಮಾಡಿದ್ರು. ನಾವು ಅವರ ಅನ್ವಯಗಳಲ್ಲಿ ನಾವು ಬದುಕ್ತಾ ಇದೀವಿ. ಆದ್ರೆ ನಾವುಗಳು ಏನ್ ಮಾಡ್ತಾ ಇದೀವಿ? ಎಲ್ಲಾ ಹಿಂದೂಗಳ ವರ್ಗದವರು ಎಲ್ಲ ಯಾರು ಅವ್ರನ್ನ ಅವರಿಗೆ ಚಿತ್ರಹಿಂಸೆ ಕೊಟ್ಟರು ಅವರು ಹಿಂಬಾಲಕರಾಗಿ ಹಿಂಬಾಲ ಪಾಲಿಸ್ಕೊಂಡು ಹೋಗ್ತಾ ಇದೀವಿ ನಾವು. ಯಾಕೆ ಅಂತಂದ್ರೆ ಗೊತ್ತಾಯ್ತು ಸರ್ಕಾರಕ್ಕೂ, ಇನ್ನು ಇವರೇ ಇವರೇ ಆಚರಣೆ ಮಾಡ್ಕೊಂಡು ಹೋದ್ರೆ ನಮ್ಮ ಕೈಯಿಂದ ತಪ್ಪು ಹೋಗ್ತಾರೆ ಇವರು, ನಮ್ಮ ಹಿಡಿತದಲ್ಲಿ ಇರಬೇಕು ಅಂತೇಳಿ ಸರ್ಕಾರದಿಂದಲೇ ಆಚರಣೆ ಮಾಡ್ತೀವಿ ಅಂತ ಆದೇಶ ಹೊರಡಿಸ್ಬಿಟ್ರು. ಈ ತರ ಅನು ಅವಮಾನ ಮಾಡೋದಕ್ಕೋಸ್ಕರನೇ ಅವರು ಈ ತರ ಕಾರ್ಯಕ್ರಮಗಳನ್ನ ಆಚರಣೆ ಮಾಡಕ್ ಶುರು ಮಾಡ್ತಾರೆ. ಬಂಧುಗಳೇ, ನಮ್ಮ ಹಿಂದುಳಿದ ವರ್ಗದವರಿಗೂ ಹೇಳ್ತೇನೆ, ಹಿಂದುಳಿದ ವರ್ಗದ ನಮ್ಮ ಸ್ನೇಹಿತರು ಅಧ್ಯಕ್ಷರಿದ್ದಾರೆ, ನಾವು ಇವರು ಹಿಂದೆ ಹೋದ್ರೆ ನಮ್ಮನ್ನ ಹಿಂದೂ ಅನ್ನೋದಿಲ್ಲ, ಹಿಂದೆ ತುಳಿತಾರೆ. ಇದಕ್ಕೆ ನೂರಕ್ಕೆ ನೂರು ಸತ್ಯ. ನಾವು ಯಾವಾಗಲೂ ಸರ್ಕಾರದಿಂದ ಮಾಡೋದಾದ್ರೆ ಅವ್ರು ಮಾಡ್ಕೊಳ್ಳಿ, ಬೇಡ. ನಾವು ನಮ್ಮ ಕಾರ್ಯಕ್ರಮನ, ನಮ್ಮ ಗುರುಗಳ ಕಾರ್ಯಕ್ರಮನ ನಾವು ವಾಲಂಟಿಯರ್ ಆಗಿ ಐದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕೊಂಡು ನಾವು ಮಾಡೋಣ ಕಾರ್ಯಕ್ರಮ. ಮುಂದಿನ ವರ್ಷದಿಂದ ನೀವು ಸರ್ಕಾರದಿಂದ ನಮಗೆ ಬೇಡ, ನಾವು ಮಾಡ್ತೀವಿ, ನಮಗೆ ಗೊತ್ತಿದೆ. ಐವತ್ತು ಜನ ಸೇರ್ಲಿ, ನೂರು ಜನ ಸೇರ್ಲಿ, ಇನ್ನೂರು ಜನ ಸೇರ್ಲಿ, ಮೂರ್ ಸಾವಿರ ಜನ ಸೇರ್ಸಕ್ಕೂ ನಮಗೆ ಗೊತ್ತಿದೆ. ನಾವು ಆ ಕಾರ್ಯಕ್ರಮನ ಮಾಡ್ತೀವಿ. ಹೌದು, ದೇವರಾಜ ಕಾರ್ಯಕ್ರಮ ಮಾಡ್ತಾ ಇದ್ರ, ಬ್ರಹ್ಮಶ್ರೀ ನಾರಾಯಣ ಗುರು ಸಮೇತ ಮಾಡ್ತಾ ಇದ್ರ. ಹಿಂದುಳಿದ ಹಿಂದುಳಿದ ವರ್ಗದವರಿಗೆ ಏನ್ ಮಾಡ್ಕೊಟ್ಟಿದ್ರ ನೀವು? ಆಡಳಿತ ವರ್ಗದ ಏನ್ ಮಾಡ್ಕೊಟ್ಟಿದ್ರೆ ಅನ್ಬೇಕಲ್ಲ, ಏನಿದೆ? ಎಲ್ಲಾ ಕಾರ್ಯಕ್ರಮಕ್ಕೂ ಎಲ್ಲಾ ಇದಕ್ಕೂ ಸ್ಟ್ರೈಕ್ ಮಾಡ್ಬೇಕು, ಗಲಾಟೆ ಮಾಡ್ಬೇಕು, ಬೀದಿಗಿಳಿಬೇಕು, ಹೋರಾಟ ಮಾಡ್ಬೇಕು. ಯಾಕೆ ಹಿಂದುಳಿದ ವರ್ಗದವರು ಇಷ್ಟು ಜನ ಇದ್ದಾರೆ ಅಂತ ಗೊತ್ತಾಗಲ್ವ ನಿಮ್ಗೆ? ನಿಮ್ಮಲ್ಲಿ ಲೆಕ್ಕಗಳಿಲ್ವಾ? ಎಲ್ಲ ಇದೆ ತಾನೆ. ಯಾಕೆ ತೋರ್ಸಕ್ಕಾಗಲ್ಲ? ಯಾಕೆ ಮಾಡಕ್ಕಾಗಲ್ಲ? ಸರ್ಕಾರದಿಂದ ಆಡಳಿತ ಅಧಿಕಾರಿಗಳು ಇದ್ದಾರೆ ತಾಲೂಕಿನಲ್ಲಿ, ಒಂದು ಟೌನ್ ಅಲ್ಲಿ ನಾವು ಬುಕ್ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಏನು ಅರ್ಥ ಏನಿದೆ? ಹೋಗಿ ಎಲ್ಲ ಹೊರಗಡೆ ಕೂರ್ಬೇಕು, ಹೊರಗಡೆ ನಿಲ್ಬೇಕು. ನಾಲ್ಕು ಜನ ಆಗ್ಲಿ, ನಲವತ್ತು ಜನ ಆಗ್ಲಿ, ನಾನ್ನೂರು ಜನ ಆಗ್ಲಿ ಮಾಡಿ ಅದನ್ನ. ಯಾಕೆ ಬೇಕಾಗಿರೋದೇ ಇದೆ ಹಬ್ಬಗಳ ಪ್ರೋಗ್ರಾಮ್ಗಳು ಸಹ ನೀವು ಸಮುದಾಯಗಳನ್ನ ಮಾಡ್ಕೊಂಡಿರೋದು. ಯಾವ್ದೋ ರಾಜಕಾರಣಿಗಳು ಮೀಟಿಂಗ್ ಮಾಡಕ್ಕೆ, ಯಾವ್ದೋ ರಾಜಕಾರಣಿಗಳು ಫಂಕ್ಷನ್ ಮಾಡಕ್ಕಲ್ಲ. ರಾಷ್ಟ್ರೀಯ ಹಬ್ಬದ ಆಚರಣೆ ಮಾಡಂತ ಕಾರ್ಯಕ್ರಮಕ್ಕೆ, ಗುರುಗಳಿಗೆ ವಂದನೆ ಕೊಡುವಂತ ಕಾರ್ಯಕ್ರಮಕ್ಕೆ ಯೂಸ್ ಮಾಡ್ಕೋಬೇಕೆ ಬಿಟ್ರೆ ಅದನ್ನ ಯಾವ್ದೋ ಒಂದು ರಾಜಕೀಯ ಫಂಕ್ಷನ್ ಮಾಡೋದಾದ್ರೆ ನೋಡ್ಬೇಕು. ಅವರಿಗೆ ದುಡ್ಡು ಬೇಡ, ಧೂಪನೂ ಬೇಡ, ಏನು ಬೇಡ.
ಎಲ್ಲ ಅವರಿಗೆ ಎಲ್ಲ ಸೌಕರ್ಯಗಳು ಸಿಗುತ್ತೆ, ಎಲ್ಲ ಹಾಲ್ಗಳು ಸಿಗುತ್ತೆ, ಎಲ್ಲದೂ ಸಿಗುತ್ತೆ. ನಮಗೆ ಈ ಸಣ್ಣ ಹಾಲ್ಗಳನ್ನ ಕೊಟ್ಟರು ಕೂರಕ್ಕೆ ಜಾಗ ಸಾಲಲ್ಲ, ನಿಲ್ಲಕ್ಕೆ ಜನ ನಿಲ್ಲಕ್ಕೆ ಜ- ಸ್ಥಳ ಇರಲ್ಲ. ಆ ತರ ಪರಿಸ್ಥಿತಿ ಆಗಿದೆ. ಇನ್ನು ಮುಂದಕ್ಕಾದ್ರು ತಾಲೂಕು ಆಡಳಿತ ಮುನ್ನೆಚ್ಚರಿಕೆವಾಗಿ ಮಾಡಬೇಕು. ಮುಂದಿನ ವರ್ಷದಿಂದ ಬಿಡಿ, ನಾವು ಮಾಡ್ಕೊಳ್ತೀವಿ. ಇವತ್ತು ಮಾಡಾಗಿದೆ, ದಯವಿಟ್ಟು ನಮಗೆ ನೀವು ನೋವುಗಳನ್ನ ಕೊಡಬೇಡಿ ಅಂತ ಹೇಳ್ತಾ ನನ್ನ ಎರಡು ಪುಟ್ಟ ಮಾ- ಮಾತಾಡೋ ಮಾತಾಡೋ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ, ನಮ್ಮ ಬಂಧುಗಳಿಗೆಲ್ಲ ಬೇಜಾರು ಪಡಬೇಡಿ ನೀವು. ಮುಂದಿನ ವರ್ಷ ಇದೇ ಕಾರ್ಯಕ್ರಮನ ನಾವು ಅದ್ದೂರಿಯಾಗಿ ಮಾಡೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನು ನಿಲ್ಲಿಸ್ತೀನಿ. ನೂರ ಎಪ್ಪತ್ತನೇ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ವಿ. ಅದರ ಜೊತೆಯಲ್ಲಿ ಹಿಂದುಳಿದ ವರ್ಗದ ಹರಿಕಾರ ಆದಂತ ಶ್ರೀಮಂತ್ ಶ್ರೀ ದೇವರಾಜ ಅರಸರವರ ನೂರ ಒಂಬತ್ತನೇ ಜನ್ಮದಿನಾಚರಣೆಯನ್ನು ಒಟ್ಟಿಗೆ ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಒಂದು ಬೇರೆ ಇತ್ತು, ಈ ವರ್ಷ ಒಂದು ಬೇರೆ ಇತ್ತು. ಈ ಸರ್ಕಾರದ ವತಿಯಿಂದ ನಡೆದುಕೊಂಡು ಅಂತ ಬಂದಂತ ನಿಯಮಗಳಲ್ಲೇ ಚೇಂಜ್, ಬದಲಾವಣೆ ಆಗ್ತದೆ. ಯಾಕೆಂದ್ರೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರದ್ದು ಒಂದು ತತ್ವ ಇತ್ತು, ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ. ಅವರ ಹುಟ್ಟಿದ ದಿನಾಂಕ ಇಲ್ಲ, ಅವರ ಆದರ್ಶಗಳಿಲ್ಲ ಅದರಲ್ಲಿ. ನಾವು ಆ ಬ್ರಹ್ಮ ಬ್ರಹ್ಮಶ್ರೀ ನಾರಾಯಣ ಗುರು ಆಗ್ಲಿ, ಆ ದೇವರಾಜ ಸರ್ ಆಗ್ಲಿ ಜನ್ಮದಿನ ಆಚರಣೆ ಮಾಡಿ ಏನು ಪ್ರಯೋಜನ? ಅಡವೆ ಇಲ್ದಲೆ ನಾವು ಅದನ್ನ ಮಾಡ್ತಾ ಇದ್ರೆ ಏನು ಪ್ರಯೋಜನ ಅಂತ ಬೇಕಲ್ಲ ನಮ್ಗೆ. ದೇವರಾಜ ಅರಸು ಅವರು ನೂರ ಒಂಬತ್ತನೇ ಜನ್ಮೋತ್ಸವ, ಬ್ರಹ್ಮಶ್ರೀ ನಾರಾಯಣ ಗುರು ಅವರದು ನೂರ ಎಪ್ಪತ್ತನೇ ಜನ್ಮೋತ್ಸವ..